ಹರಿದು ಹಂಚಿ ಹೋಗಿದ್ದ ಕನ್ನಡ ಒಗ್ಗೂಡಿಸಲು ನಮ್ಮ ಗದಗ ಭಾಗದ ಹಿರಿಯರ ಅಪಾರ ಶ್ರಮವಿದೆ. ಮಿಥುನ್ ಪಾಟೀಲ್. ನವೆಂಬರ್ ಮೂವತ್ತರ ರವಿವಾರದಂದು ಗದಗ ಪಟ್ಟಣದ ಬೆಟಗೇರಿ ಬಸ್ ಸ್ಟ್ಯಾಂಡ್ನಿಂದ ಮುಂಭಾಗದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ರಾಜೇಶ್ ರೆಡ್ಡಿ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಉಸ್ತುವಾರಿ ಹಾಗೂ ಗದಗ ಜಿಲ್ಲಾ ಅಧ್ಯಕ್ಷ ಎಂಎ ಕೊರ್ತಕೋಟಿ ವಹಿಸಿಕೊಂಡಿದ್ರು. ಜೈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಕೃಷ್ಣಗೌಡ ಪಾಟೀಲ್ ಹಾಗೂ ರೋಣ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾ ಸದಸ್ಯರು ಮಿಥುನ್ ಜಿ ಪಾಟೀಲ್ ವಹಿಸಿಕೊಂಡಿದ್ರು. ಮುಖ್ಯ ಅತಿಥಿಗಳು ಮಾತನಾಡಿದ ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೃಷ್ಣಗೌಡ ಪಾಟೀಲ್ ಮಾತನಾಡಿ, ನಮ್ಮ ಕನ್ನಡ ಭಾಷೆಯ ಒಂದು ಇತಿಹಾಸವಿದೆ. ಕನ್ನಡದ ಒಂದು ಇತಿಹಾಸ ತಿಳಿಸಲು ರಸಮಂಜರಿಯಿಂದ ಸಾಧ್ಯವಾಗುವುದಿಲ್ಲ. ನಾವು ಮಾಡಬೇಕಾಗಿರೋದು ಕನ್ನಡದ ಬಗ್ಗೆ ನುರಿತ ಉಪನ್ಯಾಸಕರ ತರೋದ್ರೊಂದಿಗೆ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಅನೇಕ ಭಾಗದಲ್ಲಿ ಆಗಬೇಕಾಗಿದೆ, ಹಾಕಬೇಕಾಗಿದೆ. ಅಂದಾಗ ಮಾತ್ರ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಗೂ ಕೀರ್ತಿ ಬರುತ್ತೆ, ಕನ್ನಡ ಕೀರ್ತಿ ಬರುತ್ತೆ ಎಂದಿದ್ದಾರೆ. ಇನ್ನೋರ್ವ
ಸಂಘಟಕರಿಗೆ ತಮ್ಮೆಲ್ಲರ ಪರವಾಗಿ ವಿಶೇಷ ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ಪ್ರತಿ ವರ್ಷ ನೀವು ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೀರಿ. ಒಂದು ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ, ನಮ್ಮ ರಾಜ್ಯಕ್ಕೆ ಹಾಗೂ ಕನ್ನಡ ಭಾಷೆಯ ಬಗ್ಗೆ ಬಾರಿ ದೊಡ್ಡದು ಇತಿಹಾಸ ಐತಿ. ಆ ಇತಿಹಾಸವನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು ಅಂದ್ರ ರಸಮಂಜರಿ ಕಾರ್ಯಕ್ರಮ ಮುಖಾಂತರ ಅಂದ್ರೂ ಸಾಧ್ಯ ಆಗಂಗಿಲ್ಲ. ನೀವು ಪ್ರತಿ ವರ್ಷ ಏನು ಈ ಕಾರ್ಯಕ್ರಮ ಮಾಡ್ತೀರಿ, ಅದನ್ನ ನಾನು ನಮ್ಮ ಉಸ್ಮಾನ್ ಅವರಿಗೆ ಹೇಳ್ತಿದ್ದೆ, ನೀವು ಒಂದೇ ಸ್ಥಳವನ್ನ ಆಯ್ಕೆ ಮಾಡ್ಕೊಂಡು ಅಲ್ಲೇ ಮಾಡಕ್ ಹೋಗ್ಬೇಡ್ರಿ. ಅಧ್ಯಕ್ಷರು ಅದಕ್ಕೆ ಹೋಗ್ತಾರ ಅನ್ಕೊಂತೀನಿ ನಾನು. ಬೇರೆ ಬೇರೆ ಸ್ಥಳದಾಗ ನೀವು ಮಾಡಿದ್ರಿ ಅಂದ್ರ ಬಹಳಷ್ಟು ಮಂದಿ ನೀವು ಅಪ್ರೋಚ್ ಆಗಕ್ ಸಾಧ್ಯ, ಸಂಪರ್ಕ ಮಾಡ್ತೀರಿ. ಅದರ ಮೂಲಕ ನಿಮ್ಮ ಸಂಘಟನೆಯ ಬಲ ಹೆಚ್ಚಿಗೆ ಆಕೈತೆ ಹೊರತು ಕ್ಷೀಣವಾಗಂತೂ ಆಗಕ್ ಸಾಧ್ಯನೇ ಇಲ್ಲ. ಆ ಒಂದು ವಿಚಾರವನ್ನ ನೀವು ಗಂಭೀರವಾಗಿ ತಗೊಂಡು ವಿಶೇಷವಾಗಿ ಕನ್ನಡ ಭಾಷೆ ಬಗ್ಗೆ ಹಾಗೂ ನಮ್ಮ ರಾಜ್ಯಕ್ಕೆ ಯಾವ ರೀತಿ ಕರ್ನಾಟಕ ಅನ್ನುವಂತ ಹೆಸರು ಯಾವ ರೀತಿ ಬಂತು ಇದ್ರ ಬಗ್ಗೆ ವಿಶೇಷ ಬೋಧನೆ ಮಾಡುವಂತ ಕಾರ್ಯಕ್ರಮ ನೀವು ಮುಂದಿನ ವರ್ಷ ಮಾಡಬೇಕು ಅಂತಂದ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ.
ನದಿಮುಲ್ಲಾರವರು ಅವರ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದ್ರು, ಹತ್ತೊಂಬತ್ ನೂರ ಐವತ್ತಾರದಾಗ ಯಾವ ರೀತಿ ಕನ್ನಡ ಭಾಷೆ ಮಾತಾಡುವಂತ ಪ್ರಾಂತ್ಯಗಳನ್ನ ಒಂದೂಡಿಸಿ ಒಗ್ಗೂಡಿಸಿ ಮೈಸೂರು ಅನ್ನುವಂತ ಹೆಸರು ಏನು ನಮ್ಮ ರಾಜ್ಯಕ್ಕೆ ಬಂದಿದ್ದರ ಬಗ್ಗೆ ಆ ಇತಿಹಾಸವನ್ನ ಮೆಲ್ಕ್ ಹಾಕಿದ್ರು ಅವರು. ಹತ್ತೊಂಬತ್ ನೂರ ಐವತ್ತಾರು ಆದ್ಮೇಲೆ ಹತ್ತೊಂಬತ್ ನೂರ ಎಪ್ಪತ್ತೊಂದರಾಗ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅನ್ನುವಂತ ಹೆಸರು ಬರಬೇಕು ಅನ್ನುವಂತ ಒಂದು ನಿರ್ಣಯ ಏನಾದ್ರೂ ಆಗೈತಿ ಅಂದ್ರ ಅವಾಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದೇವರಾಜ್ ಅರಸ್ರವರು, ಆಗಿನ ಮಹಾರಾಜರು, ನಮ್ದೇ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ಅಜ್ಜರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಎಚ್ ಪಾಟೀಲ್ ರವರು, ಅವರೆಲ್ಲರ ನಾಯಕತ್ವದಲ್ಲಿ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತಂದ ಮರುನಾಮಕರಣ ಆಗಿರ್ತಕ್ಕಂಥ ಇಸ್ವಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು, ಹತ್ತೊಂಬತ್ ನೂರ ಎಂ ಎಪ್ಪತ್ತೊಂದರಾಗ ಪ್ರಾರಂಭ ಆಕೈತಿ ಆ ಒಂದು ಸುದ್ದಿ ಪ್ರಾರಂಭ ಆಕೈತಿ. ಆದ್ರೆ ಎಪ್ಪತ್ತ್ ಮೂರ್ದಾಗ ವಿಧಾನಸಭಾದಾಗ ದೇವರಾಜ ಅರಸ್ರವರು ಅದನ್ನ ಮಂಡನೆ ಮಾಡ್ತಾರ, ವಿಧಾನ ಪರಿಷತ್ದಾಗ ಕೆ ಎಚ್ ಪಾಟೀಲ್ರು ಅದನ್ನ ಮಂಡನೆ ಮಾಡ್ತಾರ. ಅದೆಲ್ಲವೂ ಕೂಡ ನವೆಂಬರ್ ಮೂರನೇ ತಾರೀಕು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತಂದ ಮರುನಾಮಕರಣ ಆಕೈತಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರ್ದಾಗ. ನಾವು ನೀವೆಲ್ಲರೂ ಸೇರಿ ಹೆಮ್ಮೆಯಿಂದ ಹೇಳುವಂತ ವಿಷಯ ಏನು ಅಂದ್ರ, ನೀವೆಲ್ಲರ ಬೇರೆ ಜಿಲ್ಲಾಕರ ಹೋಗಿರ್ತೀರಿ, ಬೇರೆ ರಾಜ್ಯಕ್ಕೆ ನಿಮ್ಮ ನಿಮ್ಮ ಕೆಲ್ಸದ ಮೂಲಕ ಹೋಗಿರ್ತಕ್ಕಂಥ ಸಂದರ್ಭದಾಗ ನೀವು ಯಾರು ಕೇಳಿದ್ರು ಅಂದ್ರ ಯಾವ್ದ್ರಿ ನಿಮ್ಮೂರು, ಎಲ್ಲಿಂದ ಬಂದಿರಿ ಅಂತಂದ ಕೇಳಿದ್ರು ಅಂದ್ರೆ ನೀವು ಸಹಜವಾಗಿ ಒಂದೇಕ್ ಬೇರೆ ರಾಜ್ಯಕ್ಕೆ ಹೋಗಿದ್ರೆ ನಮ್ದು ಕರ್ನಾಟಕ ರೀ, ನಮ್ದು ಗದಗ ರೀ ಅಂತಂದ ನೀವು ಸ್ವಾಭಾವಿಕವಾಗಿ ಹೇಳ್ತೀರಿ. ಅದರ ಜೊತೆ ನೀವು ಇನ್ನೊಂದು ಏನ್ ಹೇಳ್ಬೋದು ಅಂದ್ರ, ಏನು ನಿಮ್ ಊರದ್ದು ನಿಮ್ಮೂರ್ ಬಗ್ಗೆ ಸ್ವಲ್ಪ ಹೇಳ್ರಿ ಅಂತಂದ್ ಯಾರು ನಿಮಗ ಅನ್ಅಫಿಷಿಯಲಿ ನಿಮಗ ಏನಾದ್ರು ಸಂವಾದದ ಮುಖಾಂತರ ಕೇಳ್ಕೊಂಡ್ರು ಅಂದ್ರ ನಾವೆಲ್ಲರೂ ಹೆಮ್ಮೆ ಅಂತ ಹೇಳುವಂತ ವಿಷಯ ಏನು ಅಂದ್ರ, ಗದಗದಾಗ ಕರ್ನಾಟಕ ಅಂತಂದ ನಾಮಕರಣ ಆತು ನಮ್ ಕರ್ನಾಟಕಕ್ಕ ಅಂತಂದ ನಾವೆಲ್ಲರೂ ಹೆಮ್ಮೆ ಅಂತ ಹೇಳುವಂತ ಸಂಗತಿ ನಾವ್ ಇದನ್ನ ಅನುಭವಿಸ್ಬೋದು ಅಂತಂದ ವೈಯಕ್ತಿಕವಾಗಿ ನಾನ್ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ವಿಚಾರ ಮಾಡಿದ್ರಿ ಅಂದ್ರ ಈ ರಸಮಂಜರಿ ಕಾರ್ಯಕ್ರಮ ಇವು ಎಲ್ಲವೂ ನಾವು ಮಾಡ್ಕೊಂತನ ಇರ್ತೀವಿ. ಆದ್ರ ಇದನ್ನ ಹೊರತುಪಡಿಸಿ ಸಂಘಟನೆಯ ಅಧ್ಯಕ್ಷರು, ಸಂಘಟನೆಯ ಪದಾಧಿಕಾರಿಗಳು ವಿಶೇಷವಾಗಿ ಕನ್ನಡ ಭಾಷೆ ಬಗ್ಗೆ ಎರಡೂವರೆ ಸಾವಿರ ವರ್ಷಗಳ ಚರಿತ್ರೆ ನಮ್ಮ ಕನ್ನಡ ಭಾಷೆಗೈತಿ. ಇದ್ರ ಬಗ್ಗೆ ನಮಗೆ ಎಷ್ಟ್ ಮಂದಿ ಗೊತ್ತೈತಿ? ಯಾವಾಗಿಂತ್ರ ಮೊದಲನೇ ಸತಿ ಕನ್ನಡ ಮಾತಾಡೋದು ಯಾವಾಗ ನಮ್ಮ ಸಮಾಜದಲ್ಲಿ ಯಾರು ಗುರುತಿಸಿದ್ರು? ಯಾವಾಗ ಮೊದಲನೇದು ಇನ್ಸ್ಕ್ರಿಪ್ಷನ್ ಪ್ರಾರಂಭ ಆಯ್ತು? ಒಂದೂವರೆ ಸಾವಿರ ವರ್ಷಗಳ ಚರಿತ್ರೆ ಬರ್ದಿರ್ತಕ್ಕಂಥ ಕನ್ನಡ ಭಾಷೆಗೆ ಅದು ಅದರದೇ ಆದ ಮೌಲ್ಯ ಐತಿ. ಇದು ಎಲ್ಲವನ್ನು ನಾವು ಅರ್ಥೈಸ್ಕೋಬೇಕು ಅಂದ್ರೆ ಬೆಟಗೇರಿ ಬಸ್ ಸ್ಟ್ಯಾಂಡ್ದಾಗ ನಾವು ರಸಮಂಜರಿ ಕಾರ್ಯಕ್ರಮದ ಮುಖಾಂತರ ಸಾಧ್ಯ ಆಗಂಗಿಲ್ಲ. ಸಂಘಟನೆಯವರು ಮುಂದಿನ ವರ್ಷ ನೀವು ಮಾಡುವಂತ ವಿಚಾರವನ್ನ ಇಟ್ಕೊಂಡಾಗ ನೀವು ಇನ್ನೊಮ್ಮೆ ನಮ್ಮ ರಾಜೇಶ್ ರೆಡ್ಡಿರವ್ರ ಜೊತೆ ನೀವು ಚರ್ಚೆ ಮಾಡ್ರಿ. ನಾವು ಮಾ ಹೇಳಿರ್ತಕ್ಕಂಥ ಮಾತಿಗೆ ಅವರು ಧ್ವನಿ ಕೂಡಿಸ್ತಾರ ಅಂತಂದ ಅವ್ರ ಭಾಷಣ ಮುಖಾಂತರ ಹೇಳ್ತಾರ. ನಾವು ಅನೇಕ ಅವ್ರ ಬಗ್ಗೆ ಗೊತ್ತೈತೆ ಅನ್ನೋದಕ್ಕೆ ಹೇಳೋದಕ್ಕೆ ಬಯಸ್ತೀನಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಈ ರಾಜ್ಯೋತ್ಸವದ ಆಚರಣೆಯನ್ನ ನಾವು ಮಾಡಿದ್ವಿ ಅಂದ್ರೆ ಅದಕ್ಕೆ ಅದರದ್ದೇ ಆದಂತ ಮೆರುಗು ಇನ್ನ ಹೆಚ್ಚಿನ ರೀತಿಯಲ್ಲಿ ಸಾಧ್ಯ ಆಗಿ ಬರ್ತೈತಿ ಅಂತಂದ ವೈಯಕ್ತಿಕವಾಗಿ ನನ್ನ ಮನವಿಯನ್ನ ಸಂಘಟನೆಯವರಿಗೆ ಸಲ್ಲಿಸುತ್ತಾ, ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸಂಘಟನೆ ಇನ್ನ ಬಲಿಷ್ಠವಾಗಿ ಬೆಳೀಲಿ ಅನ್ನುವಂತ ಒಂದು ಹಾರೈಕೆಯನ್ನ ಕೂಡ್ತಾ.
ಇನ್ನೋರ್ವ ಮುಖ್ಯ ಅತಿಥಿ ರೋಣ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ಸದಸ್ಯರು ಆಗಿರುವಂತಹ ಮಿಥುನ್ ಜಿ ಪಾಟೀಲ್ ಮಾತನಾಡಿ, ಇವತ್ತಿನ ಕರ್ನಾಟಕ ಇತಿಹಾಸವನ್ನ ಮೆಲುಕು ಹಾಕುವಂತಹ ದಿನ. ಈ ದಿನವನ್ನ ನಾವು ಎಂದಿಗೂ ಮರೆಯಬಾರದು. ನಮ್ಮ ಗದಗ ಭಾಗದಲ್ಲಿ ಕನ್ನಡ ಏಕೀಕರಣಕ್ಕಾಗಿ ಕೆಎಚ್ ಪಾಟೀಲ್ ಮತ್ತು ಗದಗ ಜಿಲ್ಲೆಯ ಜಕ್ಕಲಿ ಗ್ರಾಮದ ಅಂದಾನಪ್ಪ ದೊಡ್ಡಮೇಟಿ ಅವರು ಸೇರಿ ಇನ್ನೂ ಅನೇಕರು ಹರಿದು ಹಂಚಿ ಹೋಗಿದ್ದ ಕನ್ನಡ ಪ್ರದೇಶವನ್ನ ಒಗ್ಗೂಡಿಸಲು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ರು ಎಂದಿದ್ದಾರೆ. ತದನಂತರ
ಕರ್ನಾಟಕದ ಇತಿಹಾಸವನ್ನ ನಾವೆಲ್ಲ ಮೆಲುಕು ಹಾಕಿದ್ರೆ ಏನು ಕರ್ನಾಟಕ ಏಕೀಕರಣ ನಾಮಕರಣ ಆಗ್ಬೇಕಾದ್ರೆ ಬಹಳ ವಿಶೇಷವಾಗಿ ನಮ್ಮ ಗದಗ ಜಿಲ್ಲೆಯ ಅದರ ಒಂದು ಪ್ರಮುಖತೆ ಪಡ್ಕೊಂಡಿತ್ತು ಅನ್ನೋದು ನಾವೆಲ್ಲ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಅಂತ ಒಂದು ಇದರಲ್ಲಿ ಸಾಕಷ್ಟು ಹಿರಿಯ ಮುತ್ಸದ್ದಿಗಳು, ಸಾಹಿತಿಗಳು ಅವರ ಕೊಡುಗೆ ಬಹಳ ಅಪಾರವಾದದ್ದು. ಏನು ಮೊದಲು ನಮ್ಮ ಎಲ್ಲ ಮೈಸೂರು ರಾಜ್ಯ ಅಂತಿರ್ತಕ್ಕಂಥದ್ದು ಈ ಒಂದು ಬಹಳ ನಮ್ಮ ಕನ್ನಡ ಭಾಷೆಗೆ ಪ್ರಾಚೀನ ಬಹಳ ಹಳೆಯ ಕಾಲದಿಂದಲೂ ಕೂಡ ಅದನ್ನ ಪ್ರಚಲಿರ್ತಕ್ಕಂಥ ಈ ಭಾಷೆ, ಅದನ್ನ ನಾವೆಲ್ಲ ಅದರ ಹೆಸರಿನಲ್ಲಿ ನಮ್ಮ ರಾಜ್ಯವನ್ನ ಸೃಷ್ಟಿ ಮಾಡಬೇಕು ಅನ್ನುವಂತ ವಿಚಾರಗಳನ್ನ ಎಲ್ಲ ಅನೇಕ ಹಿರಿಯ ಸಾಹಿತಿಗಳು, ಜೀವಿಗಳು ಅದನ್ನೆಲ್ಲ ಇಟ್ಕೊಂಡು ಮೂಲ ರೂಪುರೇಷೆಗಳನ್ನ ತಯಾರು ಮಾಡಿ ಅದಕ್ಕೆ ಒಂದು ಹೋರಾಟವನ್ನ ಮತ್ತು ಅದಕ್ಕೆ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಅದು ನಮ್ಮ ಅವಾಗೆಲ್ಲ ಅಖಂಡ ಧಾರವಾಡ ಜಿಲ್ಲೆ ಇರ್ತಿತ್ತು. ಅದರ ಮುಖ್ಯವಾಗಿ ನಮ್ಮ ಗದಗ ಜಿಲ್ಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಅದು ನಮ್ಮ ಹಿರಿಯ ಮಹಿಳೆಯರಿಗೆ ಸಲ್ತೈತಿ. ನಾವೆಲ್ಲ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೋಬೇಕಾಗತ್ತೆ. ಯಾಕಂತಂದ್ರೆ ಈಗಾಗಲೇ ನಮ್ಮ ಕೃಷ್ಣಗೌಡರು ಪಾಟೀಲ್ ಹೇಳ್ದಂಗೆ ಇಲ್ಲಿ ನಮ್ಮ ಹಿರಿಯ ರಾಜಕಾರಣಿ ಮುತ್ಸದ್ದಿ ಹಿರಿಯರಾದಂತ ಕೆ ಎಚ್ ಪಾಟೀಲ್ ಸಾಹೇಬರು ಅವರು ಮತ್ತು ನಮ್ಮ ಜಕ್ಲಿಯ ಅಂದಾನಪ್ಪ ದೊಡ್ಡಮೇಟಿಯವರು, ಆಲೂರು ವೆಂಕಟರಾವ್ ಅವರು, ಇನ್ನೂ ಅನೇಕ ಹಿರಿಯ ಮುತ್ಸದ್ದಿಗಳು ಇವರೆಲ್ಲ ಅದನ್ನ ಕರ್ನಾಟಕ ಒಂದು ಏಕೀಕರಣದಲ್ಲಿ ಅಂತ ಒಂದು ಕ್ರಾಂತಿಯ ಒಂದು ಇದರಲ್ಲಿ ನಮ್ಮ ಗದಗ ಜಿಲ್ಲೆಯ ಕೊಡುಗೆ ಬಹಳ ಅಪಾರವಾದದ್ದು. ಅದಕ್ಕೆ ಅಂತ ಒಂದು ವಿಚಾರದಲ್ಲಿ ನಾವಿವತ್ತು ಅನೇಕ ಸಂಘಟನಾಗಾರರು ಇವತ್ತೆಲ್ಲ ಕರ್ನಾಟಕದ ಬಗ್ಗೆ, ಕನ್ನಡ ಭಾಷೆ ಅಭಿಮಾನ ಬಗ್ಗೆ ಇಟ್ಕೊಂಡು ಇವತ್ತೆಲ್ಲ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಐವತ್ತರ ಕರ್ನಾಟಕ ಸಂಭ್ರಮವನ್ನು ನಾವೆಲ್ಲ ನಮ್ಮ ಗದಗ ಜಿಲ್ಲೆಯಲ್ಲಿ ನಾವೆಲ್ಲ ಮಾಡಿದ್ವಿ. ಬಹಳ ಅದ್ಭುತ ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನ ಮೆರುಗನ್ನ ತರ್ತಕ್ಕಂಥದ್ದು, ಒಳ್ಳೆ ಒಳ್ಳೆ ಇತಿಹಾಸವನ್ನ ಮರುಕಳಿಸ್ತಕ್ಕಂಥದ್ದು, ಇತಿಹಾಸವನ್ನ ಮರಳಿ ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನಮ್ಮ ಗದಗ ನಗರದಲ್ಲಿ ನಡೆಯುತ್ತೆ. ಅಂದ್ರೆ ಹಿಂದೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದಾಗ ಅವಾಗಿನ ಇದರಲ್ಲಿ ಅವಾಗ ನಮ್ಮ ಹಿರಿಯ ಕೆ ಎಚ್ ಪಾಟೀಲ್ ಸಾಹೇಬ್, ಕೆ ಎಸ್ ಪಾಟೀಲ್ ಅಜ್ಜಾರು ಅವಾಗೆಲ್ಲ ಬಂದು ಅದನ್ನೇ ನಮ್ಮ ಅದನ್ನ ಇಲ್ಲಿಂದನೇ ಅದನ್ನ ಕರ್ನಾಟಕದ ನಾಮಕರಣ ಆಯ್ತು. ಅದಕ್ಕೆ ಒಳ್ಳೆ ಅಂತ ಒಂದು ಇದನ್ನ ಇಟ್ಕೊಂಡು ಇವತ್ತು ಸಾಕಷ್ಟು ಇವತ್ತೆಲ್ಲ ಅಂದ್ರೆ ಇವತ್ತು ಯಾಕೆ ನಾವೆಲ್ಲ ಕರ್ನಾಟಕ ರಾಜ್ಯೋತ್ಸವನ್ನ, ಕನ್ನಡ ರಾಜ್ಯೋತ್ಸವನ್ನ ನಾವೆಲ್ಲ ಆಚರಣೆ ಮಾಡ್ತೀವಿ ಅಂತಂದ್ರೆ ಇದಕ್ಕೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂತ ಅನೇಕ ಇವತ್ತು ಸಾಹಿತ್ಯರನ್ನ, ಹಿರಿಯ ಜೀವಿಗಳನ್ನ ನೆನಪು ಮಾಡ್ಕೊಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅದೃಷ್ಟ. ಆ ವಿಚಾರದಲ್ಲಿ ನಾವು ಹೆಚ್ಚು ಅವರಿಗೆ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ಆ ಜೀವಿಗಳಿಗೆ ನಾವೆಲ್ಲ ಇನ್ನೂ ಕೂಡ ಯಾವಾಗ್ಲೂ ಕೂಡ ಅವರ ವಿಚಾರಧಾರೆಗಳಲ್ಲಿ ನಾವೆಲ್ಲ ನಡಿಬೇಕಾಗತ್ತೆ. ಅಂತವನ್ನ ಇಟ್ಕೊಂಡು ನಾವೆಲ್ಲ ಮುನ್ನಡೆದಾಗ ಮಾತ್ರ ಇವತ್ತು ನಮ್ಮ ಕರ್ನಾಟಕ, ನಮ್ಮ ಇದರಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ಒಂದು ಶಕ್ತಿಯನ್ನ ತುಂಬತಕ್ಕಂಥದ್ದು, ನಮ್ಮ ಭಾಷೆಯನ್ನ, ನಮ್ಮ ಕರ್ನಾಟಕದ ಗೌರವನ್ನ ಹೆಚ್ಚಿಸ್ತಕ್ಕಂಥ ಕೆಲಸ ಆಗುತ್ತೆ. ಆ ವಿಚಾರದಲ್ಲಿ ಇವತ್ತು ನಮ್ಮ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆದವರು ಈ ಬಹಳ ಅವರು ನಮ್ಮ ಗದಗ ಜಿಲ್ಲೆಯಲ್ಲಿ ಕೂಡ ಒಳ್ಳೆ ಕೆಲಸ ಕಾರ್ಯಗಳನ್ನು ಕೂಡ ತಾವೆಲ್ಲ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ನಾವು ಕೂಡ ಇಂಥ ಕನ್ನಡ ಪರ ಸಂಘಟನೆಗಳಿಗೆ ಯಾವಾಗ ಅವರ ಒಂದು ವಿಚಾರಗಳು ಯಾವಾಗ್ಲೂ ಸತ್ಯವಾಗಿರ್ತಾವೋ ಅವ್ರ ಜೊತೆ ನಾವೆಲ್ಲ ಅವ್ರ ಕೂಡ ಏನೇ ಇದ್ರು ಕೂಡ ಅವ್ರ ಕೂಡ ಕೈ ಜೋಡಿಸಿ ಅವರಿಗೆ ಸಹಾಯ ಸಹಕಾರ ಅಥವಾ ಅವ್ರ ಜೊತೆ ಕೂಡ ನಾವು ಕೂಡ ಒಂದು ಒಳ್ಳೆ ರೀತಿಯಾಗಿ ಪ್ರೋತ್ಸಾಹನ ನೀಡ್ತಕ್ಕಂಥದ್ದು ನಾವು ಯಾವಾಗ್ಲೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಅವರು ಇಂಥ ತಮ್ಮ ಸಂಘಟನೆಯನ್ನ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಬೇರೆ ಬೇರೆ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ಜಿಲ್ಲೆ ಅನೇಕ ಭಾಗಗಳಲ್ಲಿ ಕೂಡ ಮಾಡಿ ಇವತ್ತು ಹೆಚ್ಚು ಜನರಲ್ಲಿ ಮುಟ್ಟಿಸ್ತಕ್ಕಂಥದ್ದು, ಅಭಿಮಾನವನ್ನ ಗೌರವವನ್ನ ಹೆಚ್ಚಿಸ್ತಕ್ಕಂಥ ಕೆಲಸ ಈ ಕರ್ನಾಟಕ ನಮ್ಮ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಗ್ಲಿ ಅನ್ನುವಂತ ವಿಚಾರಗಳನ್ನ ತಿಳಿಸಿ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಅಭಿಮಾನಪೂರ್ವಕವಾಗಿ ಮತ್ತು ಪ್ರೀತಿಯಿಂದ ತಾವೆಲ್ಲ ಬರ್ಮಾಡ್ಕೊಂಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟನೆಗಾರರಿಗೆ, ವೇದಿಕೆ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯರಿಗೆ ಇಲ್ಲಿ.
ತದನಂತರ ಬಿಎಂ ನದೀಮುಲ್ಲಾ ಮಾತನಾಡಿ, ನಮ್ಮ ಭಾರತ ದೇಶದಲ್ಲಿ ಎಲ್ಲಾದ್ರೂ ಇರು, ಎಂತಾದ್ರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಮಗೆ ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲಿ ಕರ್ನಾಟಕದ ನಮ್ಮ ಗದಗ ಭಾಗದ ಆಲೂರು ವೆಂಕಟರಾಯರು, ನಮ್ಮ ವಿಶ್ವೇಶ್ವರಯ್ಯನವರು ಸೇರಿ ಇನ್ನೂ ಅನೇಕ ನಾಯಕರು ಶ್ರಮಿಸಿದ್ದಾರೆ. ಇದು ನಮ್ಮ ಗದಗ ಒಂದು ಹೆಮ್ಮೆ ಅಂತ ಹೇಳಿದ್ರು. ಇನ್ನು ಅಧ್ಯಕ್ಷತೆ ಮಾತುಗಳನ್ನ ರಾಜೇಶ್ ರೆಡ್ಡಿ ಅವರು ಮಾತನಾಡಿದ್ರು. ಬಳಿಕ ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಗಿದೆ ಹಾಗೂ ಗಾನ ಗಂಧರ್ವ ಮೆಲೋಡಿಸ್ ಮಾರ್ಕೆಟ್ ರೋಣ ಇವರ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ನೆರವೇರಿದೆ. ಇದೇ ಸಂದರ್ಭದಲ್ಲಿ ಅಕ್ಬರ್ ಸಾಬ್ ಬಾಬರ್ಚಿ, ರಾಜರಾಮ್ ಪವಾರ್, ಮುತ್ರುಜಾ ಖಾದ್ರಿ, ಸೈಯದ್ ಕೊಪ್ಪಳ, ಮಮತಾಜ್ ಕಟ್ಟಿಮನಿ ಸೇರಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.